ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ತುಪ್ಪದ ಬಗ್ಗೆ ಸಾಕಷ್ಟು ಮಟ್ಟಿಗೆ ಮಾಹಿತಿನ ಕೊಟ್ಟಿದ್ದೆ. ಅದು ಯಾವ ರೀತಿ ದೇಹಕ್ಕೆ ಸಹಾಯ ಮಾಡುತ್ತೆ, ನಾವು ಯಾವ ರೀತಿ ಅದನ್ನು ಪ್ರಿಪೇರ್ ಮಾಡ್ಬೋದು, ಸೊ ಈ ಎರಡು ಪ್ರಿಪ್ರೇಷನ್ಸಲ್ಲೂ ನಮ್ಮ ದೇಹದ ಮೇಲೆ ಏನು ಪರಿಣಾಮ ಬೀಳುತ್ತೆ, ಯಾವುದು ಒಳ್ಳೆಯದು, ಸೊ ಇದು ನಿಜವಾಗ್ಲೂ ಟ್ರೈಗ್ಲಿಸರೈಡ್ ಲೆವೆಲ್ನ ಹೆಚ್ಚಿಸುತ್ತಾ ಅಥವಾ ಇದು ನಮ್ಮ ತಪ್ಪು ಕಲ್ಪನೆನ, ಇದ್ರದ ಬಗ್ಗೆ ಮಾಹಿತಿನ ಕೊಟ್ಟಿದ್ದೆ. ಇಂದಿನ ಸಂಚಿಕೆಯಲ್ಲಿ ನಾನು ಇನ್ನೂ ಒಂದು ಸ್ವಲ್ಪ ಮಟ್ಟಿಗೆ ಸಾಕಷ್ಟು ಮಟ್ಟಿಗೆ ಇದ್ರದ ಬಗ್ಗೆ ಇನ್ನು ಎಲಾಬ್ರೇಟ್ ಆಗಿ ಕೆಲವು ಮಾಹಿತಿಯನ್ನು ಕೊಡ್ತೀನಿ. ಮೊದಲನೇದಾಗಿ ಇವಾಗ ಯಾವ ರೀತಿಯಲ್ಲಿ ನಾವು ತುಪ್ಪದ ಸೋರ್ಸಸ್ಗಳನ್ನು ನಾವು ಪ್ರಿಪೇರ್ ಮಾಡ್ಕೊಳ್ಬೋದು. ಇವಾಗ ಮೊದಲನೇದಾಗಿ ನಾವು ಎಲ್ಲ ಸಾಕಷ್ಟು ಜನ ನಾವು ಎಲ್ಲರೂ ಕೂಡ ಉಪಯೋಗಿಸೋದು ಗೋಘೃತ ಅಥವಾ ಕೌಸ್ ಘೀ ಅಂತ ಹೇಳ್ಬೋದು. ನಮಗೆ ಇದು ಸಾಕಷ್ಟು ಮಟ್ಟಿಗೆ it is easier to prepare. ಇದು ನಾವು ಮನೆಯಲ್ಲೂ ಕೂಡ ಇದನ್ನು ಹಾಲಿಂದ ಪ್ರಿಪೇರ್ ಮಾಡ್ಕೊಳ್ಬೋದು ಅಥವಾ ನಾವು ಇದನ್ನ ಕೊಂಡ್ಕೊಳ್ಬೋದು. ಇದು ಒಂದಾದರೆ, ಎರಡನೇದು ಎಮ್ಮೆಯ ತುಪ್ಪ, ಎಮ್ಮೆ ಹಾಲಿಂದ ಅದನ್ನು ಪ್ರಿಪೇರ್ ಮಾಡಿಕೊಂಡು ಮಾಡ್ತಕ್ಕಂಥ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರೋ ತುಪ್ಪ ಆಗ್ಬೋದು. ಇನ್ನು ಮೂರನೇದು ಕುರಿ ಮತ್ತು ಮೇಕೆ ಹಾಲಿಂದ ಕೂಡ ತುಪ್ಪವನ್ನು ಪ್ರಿಪೇರ್ ಮಾಡ್ತಾರೆ. ಇದು ನಮ್ಮ ಶಾಸ್ತ್ರಗಳಲ್ಲೂ ಹೇಳಿದ್ದಾರೆ. ಇದರಿಂದ ಏನೇನು ಬೆನಿಫಿಟ್ಸು ಇದರ ಬಗ್ಗೆ ಎಲ್ಲ ಮಾಹಿತಿನ ಕೊಡ್ತೀನಿ. ಮೊದಲನೇದಾಗಿ ಇರ್ತಕ್ಕಂಥದ್ದು ಗೋಘೃತ. ಇದು ಆಯುರ್ವೇದದಲ್ಲಿ ನಾವು ಇದನ್ನ ಅಮೃತಕ್ಕೆ ಸಮಾನ ಅಂತ ಹೇಳ್ತೀವಿ. ಇದು ವಿಷಘ್ನವಾಗಿ ಕೆಲಸ ಮಾಡುತ್ತೆ. ಅಂದರೆ ದೇಹದಲ್ಲಿ ಯಾವುದರೋ ಮಟ್ಟಿಗೆ ಟಾಕ್ಸಿನ್ಸ್ನ ಇದ್ದರೆ ಅದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡೋಕ್ಕೆ, ಅದರದ ಎಫೆಕ್ಟು ದೇಹದ ಮೇಲೆ ಕಡಿಮೆ ಮಾಡ್ಸೋಕ್ಕೆ ತುಪ್ಪವನ್ನು ಉಪಯೋಗಿಸ್ತೀವಿ. ಇದಕ್ಕೆ ಒಂದು ಉದಾಹರಣೆಯಾಗಿ ನಾವು ಆಯುರ್ವೇದದಲ್ಲಿ ಸ್ನೇಹಪಾನ ಅನ್ನೋ ಒಂದು ಚಿಕಿತ್ಸೆಯನ್ನು ಮಾಡ್ತೀವಿ. ಇದನ್ನ ಪಂಚಕರ್ಮದಲ್ಲಿ ಪೂರ್ವಕರ್ಮವಾಗಿ, ಇವಾಗ ನೀವು ಆಯುರ್ವೇದದ ಚಿಕಿತ್ಸೆಗಳನ್ನು ತಗೊಂಡಿದ್ರೆ ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಟ್ಟಿಗೆ ಮಾಹಿತಿ ಇರುತ್ತೆ, ಇದ್ರದ್ದು ಬೆನಿಫಿಟ್ಸ್ ಕೂಡ ನೀವು ಅನುಭವಿಸಿರ್ತೀರ, ನಿಮಗೆ ಗೊತ್ತಿರುತ್ತೆ ಅದು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ. ಸ್ನೇಹಪಾನ ಅನ್ನೋದು ಔಷಧಿ ಯುಕ್ತ ತುಪ್ಪ ಆಗಿರ್ಬೋದು. ಅದನ್ನ ಒಂದು ಕ್ರಮೇಣವಾಗಿ ದೇಹದಲ್ಲಿ ಅದನ್ನ ಸೇವನೆ ಮಾಡೋದು. ಇದನ್ನ ತಗೊಳ್ಳುವಾಗ ಕೆಲವು ನಿಯಮಗಳಿರುತ್ತೆ, ಅದು ನಿಮ್ಮ ವೈದ್ಯರನ್ನು ಹೇಳ್ತಾರೆ. ಸೊ ಇದು ಸ್ನೇಹಪಾನವಾಗಿ ತಗೊಳ್ಳೋದು. ಇನ್ನ ಈ ತುಪ್ಪವನ್ನ ರೆಗ್ಯುಲರ್ ಆಗು ಕೂಡ ಔಷಧಿ ಜೊತೆ ನೀವು ಇದನ್ನ ಸೇವನೆ ಮಾಡ್ಬೋದು. ಇದರಿಂದ ನಾನು ಹೇಳಿದ ಇದು ಅಮೃತವಾಗಿ ಕೆಲಸ ಮಾಡುತ್ತೆ. ಇದನ್ನ ಹೋಲಿಕೆ ಆಚಾರ್ಯಗಳು ಹಾಕೊಟ್ಟಿದ್ದಾರೆ. ಎರಡನೇದು ಚಕ್ಷುಷ್ಯವಾಗಿ ಕೆಲಸ ಮಾಡುತ್ತೆ. ಅಂದ್ರೆ ಕಣ್ಣಿನ ಏನಾದರೂ ಸಮಸ್ಯೆಗಳಿದ್ರೂ ಕೂಡ ವೈದ್ಯರು ಇದನ್ನ ಔಷಧಿ ಮೂಲಕವಾಗಿ ನಿಮಗೆ ಕೊಡ್ತಾರೆ, ಅಥವಾ ಅದ್ರ ಮೇಲೆ ತುಪ್ಪದಿಂದ ಕೆಲವು ಚಿಕಿತ್ಸೆಗಳನ್ನು ಮಾಡ್ತೀವಿ. ಇವಾಗ ಆ ಒಂದು ಲಿಕ್ವಿಡ್ ಮಾಡ್ಕೊಂಡು ಅಥವಾ ಅದನ್ನ ಕಾಯಿಸ್ಬಿಟ್ಟು ಸ್ವಲ್ಪ ಬೆಚ್ಚಗಿರುವಾಗ ತುಪ್ಪವನ್ನ ಅದನ್ನ ಕಣ್ಣಿಗೆ ಹಾಕೊಳ್ಳುವ ಒಂದು ಥೆರಪಿ ಆಗಿರ್ಬೋದು, ಅಥವಾ ಅದರಿಂದ ಮಾಡಿರುವಂಥ ಒಂದು ಘೃತ ಆಗಿರ್ಬೋದು, ಘೃತದಿಂದ ಮಾಡ್ತಿರ್ತಕ್ಕಂಥ ಕೆಲವು ವರ್ತಿಗಳು. ಸೊ ಇದನ್ನ ತೆಗೆದ್ಬಿಟ್ಟು ಕಣ್ಣಿಗೆ ಹಚ್ಕೊಳ್ಳೋ ಕಾಡಿಗೆ ಥರ ಹಚ್ಕೊಳ್ಳೋದಾಗಿರ್ಬೋದು. ಸೊ ಹಲವಾರು ಮೆಥಡ್ಸ್ ಇದೆ. ಇದು ಕಣ್ಣಿನ ಸಮಸ್ಯೆಗಳಿಗೆ ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡ್ತಕ್ಕಂಥದ್ದು. ಇನ್ನು ಮೂರನೇದು, ಇದು ರಸಾಯನವಾಗಿ ಕೆಲಸ ಮಾಡುತ್ತೆ, ಹಾಗೆ ವಾಜೀಕರಣವಾಗೂ ಕೂಡ ಕೆಲಸ ಮಾಡುತ್ತೆ, ವೃಷವಾಗಿ ಕೆಲಸ ಮಾಡುತ್ತೆ. ರಸಾಯನ ಅಂದರೆ ಒಂದು ರೀತಿಯಲ್ಲಿ ರೆಜುವಿನೇಟರ್. ಇವಾಗ ನೀವೆಲ್ಲರೂ ಕೇಳಿರ್ತೀರ, ಕೆಲವು ಸೂಪರ್ ಫುಡ್ಸ್ ಅಂತ ಹೇಳ್ತೀವಿ. ಆಯುರ್ವೇದದಲ್ಲಿ ತುಪ್ಪವನ್ನು ನಾವು ಸೂಪರ್ ಫುಡ್ ಇಂಗ್ರೀಡಿಯೆಂಟ್ ಹಾಗೆ ನಾವು ಇದನ್ನು ನೇಮಿಸ್ತೀವಿ. ಸೊ ಇದು ತುಂಬ ದೇಹಕ್ಕೆ ತುಂಬ ಒಳ್ಳೆಯದು. ರೆಜುವಿನೇಟರ್ ಅಂದರೆ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಒಂದು ವಯಸ್ಸನ್ನು ಬೇಗ ವಯಸ್ಸಿನ ಒಂದು ಗುಣಗಳು ತಡೆಗಟ್ಟ ಥರ, ಅಂದರೆ ವ್ರಿಂಕ್ಲಿಂಗ್ ಆಫ್ ಸ್ಕಿನ್ ಕಮ್ಮಿ ಆಗೋದು, ಬೋನ್ ಇಶ್ಯೂಸ್ ಇದ್ದರೆ ಅದನ್ನು ತಡೆಗಟ್ಸೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಒಂದು ರೀತಿಯಲ್ಲಿ ಊರ್ಜಸ್ಕರವಾಗಿ ಅಥವಾ ಎಂಥೂಸಿಯಾಸಮ್ನ ಪ್ರೊಟೆಕ್ಟ್ ಮಾಡುತ್ತೆ, ಒಂದು ರೀತಿ ಎನರ್ಜಿ ಲೆವೆಲ್ಸ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ, ಮೆಂಟಲ್ ಟೆನ್ಷನ್ಸ್ನ ಕಾಮ್ ಮಾಡ್ಕೊಳ್ಳೋಕೆ ಇಟ್ಕೊಳ್ಳುತ್ತೆ. ಸೊ ಈ ರೀತಿಯಲ್ಲಿ ಒಂದು ರೆಜುವಿನೇಟರ್ ಆಗಿ ಇದು ಸಹಾಯ ಮಾಡುತ್ತೆ. ಇದು ಇನ್ನು ಎಷ್ಟು ಮಟ್ಟಿಗೆ ಒಳ್ಳೆಯದು ಅಂದರೆ ಕೆಲವು ಅಂದರೆ ಅಷ್ಟು ಮಟ್ಟಿಗೆ ಅವರಿಗೆ ಕೆಲವು ಮೆಂಟಲ್ ಡಿಸಾರ್ಡರ್ಸ್ ಇರ್ಬೋದು, ಸೈಕ್ಯಾಟ್ರಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಅವ್ರಿಗೂ ಕೂಡ ಇದು ಒಂದು ರೀತಿಯಲ್ಲಿ ಮೆಂಟಲ್ ಅಲರ್ಟ್ನೆಸ್ನ ತರಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಇಷ್ಟು ಇರೋದು ಗವ್ಯಘೃತ ಅಥವಾ ಕೌಸ್ ಘೀ ಬಗ್ಗೆ ಇರ್ತಕ್ಕಂಥ ಒಂದು ಕ್ವಾಲಿಟೀಸ್ ಅಥವಾ ಗುಣಗಳು ನಮ್ಮ ಶಾಸ್ತ್ರದಲ್ಲಿ ಹೇಳಿರೋದು. ಸೊ ಗವ್ಯಘೃತ ಆದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಇವಾಗ ಮಹಿಷಘೃತ ಅಥವಾ ಇದನ್ನು ನಾವು ಎಮ್ಮೆಯ ತುಪ್ಪ ಅಂತ, ಎಮ್ಮೆ ಹಾಲಿನಿಂದ ಬರ್ತಕ್ಕಂಥ ತುಪ್ಪವನ್ನು ಏನು ಎಕ್ಸ್ಟ್ರಾಕ್ಟ್ ಮಾಡಿರ್ತೀವೋ ಅದು ಎಮ್ಮೆ ತುಪ್ಪ. ಇವಾಗ ಈ ಎಮ್ಮೆ ತುಪ್ಪನ ನಾವು ಸಾಕಷ್ಟು ಮಟ್ಟಿಗೆ ನಾರ್ತ್ ಇಂಡಿಯಾಲಿ ಸಾಕಷ್ಟು ಜನ ಇದನ್ನು ಉಪಯೋಗಿಸ್ತಾರೆ. ಇದರಿಂದ ಕೆಲವರಿಗೆ ಹೆವಿ ಫಾರ್ ಡೈಜೆಷನ್ ಅಥವಾ ಇದು ಜೀರ್ಣಿಸ್ಕೊಳ್ಳೋಕ್ಕೆ ಸಾಕಷ್ಟು ಮಟ್ಟಿಗೆ ಕಷ್ಟ ಆಗುತ್ತೆ. ಆ ಒಂದು ಕಾರಣದಿಂದ ಇದನ್ನ ತುಂಬ ಫ್ರೀಕ್ವೆಂಟಾಗಿ ಉಪಯೋಗಿಸೋದ್ಕಿಂತ ಇದು ಯಾರಿಗೆ ಅವ್ರ ಪ್ರಕೃತಿ ಪ್ರಕಾರ ಇದು ಸರಿ ಹೋಗುತ್ತೋ ಅವರು ಅದನ್ನೇ ಉಪಯೋಗಿಸೋದು ಒಳ್ಳೆಯದು. ಇದು ಕೂಡ ಉತ್ತಮ ಅಂತ ಆಯುರ್ವೇದ ವೈದ್ಯರು ಇದನ್ನ ಹೇಳ್ತಾರೆ, ಆಚಾರ್ಯಗಳು ಇದ್ರದ್ದು ಬಗ್ಗೆ ಹೇಳಿದ್ದಾರೆ. ಇದು ಧೃತಿ ಸೌಖ್ಯಪ್ರದ, ಅಂದರೆ ಒಂದು ರೀತಿಯಲ್ಲಿ ಇದು ಕೂಡ ನ್ಯೂಟ್ರೋಪಿಕ್ ಆಕ್ಷನ್ ಅಥವಾ ಬ್ರೇನಿನ ಫಂಕ್ಷನಿಂಗ್ ಮೇಲೆ ಇದು ಕೂಡ ಇದ್ರದ್ದು ಎಫೆಕ್ಟ್ ಇದೆ ಅಂತ ಆಚಾರ್ಯಗಳು ಹೇಳ್ತಾರೆ. ಅದ್ರ ಜೊತೆಗೆ ಒಂದು ರೀತಿಯಲ್ಲಿ ದೇಹದಲ್ಲಿ ಇರ್ತಕ್ಕಂಥ ಒಂದು ದೋಷದ ಒಂದು ಇಂಬ್ಯಾಲೆನ್ಸ್ ಸ್ಟೇಟ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಇನ್ನು ಮೂರನೇ ವಿಚಾರ, ಈ ಒಂದು ಎಮ್ಮೆ ತುಪ್ಪನ ಉಪಯೋಗಿಸೋದ್ರಿಂದ ಪೈಲ್ಸ್ ಆಗಿರ್ಬೋದು ಅಥವಾ ಈ ಹೆಮೆರಾಯ್ಡ್ಸಿನ ಒಂದು ಸಮಸ್ಯೆ ಏನಿರುತ್ತೆ ಅಥವಾ ಒಂದು ಅಗ್ನಿಬಲ ಕಮ್ಮಿ ಇರೋದು, ಜೀರ್ಣಿಸ್ಕೊಳ್ಳೋಕೆ ಸ್ವಲ್ಪ ಕಷ್ಟಪಡೋರು, ಸೊ ಅವ್ರನ್ನಲ್ಲಿ ದೀಪನವಾಗಿ ಇದು ಸಹಾಯ ಮಾಡುತ್ತೆ. ದೀಪನ ಅಂದರೆ ನಾವು ಏನು ಆಹಾರ ತೊಗೊಂಡಿರ್ತೀವೋ ಜೀರ್ಣಿಸ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇನ್ನು ಆಹಾರನ ಸೇವನೆ ಮಾಡುವ ಒಂದು ಎಪಿಟೈಸರ್ ಅಂತ ಏನು ಹೇಳ್ತೀವಿ ಆ ರೀತಿಯಲ್ಲಿ ಇದು ಸಹಾಯ ಮಾಡುತ್ತೆ. ಇದ್ರದ್ದು ಕೂಡ ಪ್ರಮಾಣ ತಗೊಳ್ಳೋವಾಗ ನಮ್ಮ ಒಂದು ಆರೋಗ್ಯ ಸ್ಥಿತಿನ ನೋಡಿಕೊಂಡು ಸ್ವಲ್ಪ ಮಟ್ಟಿಗೆ ಒಂದು ಅರ್ಧ ಚಮಚದಿಂದ ಹಿಡಿದು ಇದನ್ನ ಸೇವನೆ ಮಾಡ್ಬೋದು. ಸೊ ಇದು ಎಮ್ಮೆ ತುಪ್ಪದ ಬಗ್ಗೆ ಹೇಳ್ತಕ್ಕಂಥ ಕೆಲವು ವಿಚಾರಗಳು. ತುಪ್ಪದ ಕೆಲವು ವಿಚಾರಗಳನ್ನು ನಾನು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನಷ್ಟು ಮಾಹಿತಿನ ಕೊಡ್ತೀನಿ. ನಮಸ್ಕಾರ.